ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆ ಏರ್ಪಡಿಸಿದ್ದಾರೆ. ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಏನು ಸರ್ ಶಿಕ್ಷಕರ ದಿನಾಚರಣೆ ಬಗ್ಗೆ ಬಂದಿರೋ ಗಣ್ಯ ವ್ಯಕ್ತಿಗಳ ಬಗ್ಗೆ?
ನಮಸ್ತೆ. ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಶಿಕ್ಷಣ ಘಟಕದಿಂದ ಒಂದು ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದ ಶಿಕ್ಷಕರು ಇಲ್ಲಿ ಆಗಮಿಸಿದ್ದಾರೆ. ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿ ಆಯೋಜನೆ ಆಗಿತ್ತು. ನಮ್ಮ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ.ಕೆ. ಶಿವಕುಮಾರ್ ಸರ್ ಅವರು ಆಗಮಿಸಿ ಒಂದು ಉತ್ತಮವಾದ ಶುಭ ನುಡಿಯನ್ನು ಆಡಿದರು. ಅವರ ಮಾತು ಅರ್ಥಗರ್ಭಿತವಾಗಿತ್ತು. ಶಿಕ್ಷಕರನ್ನ ಕುರಿತು ಅವರಲ್ಲಿರುವಂತಹ ಅಪಾರ ಗೌರವ ಇವತ್ತು ಅವರ ಮಾತಿನಲ್ಲಿ ವ್ಯಕ್ತವಾಯಿತು. ಹಾಗೆ ಬಂದಿದ್ದಂತ ಎಲ್ಲ ಗಣ್ಯಾತ ವ್ಯಕ್ತಿಗಳು ಶಿಕ್ಷಕರ ಬಗ್ಗೆ ಬಹಳ ಉತ್ತಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು. ಮತ್ತೆ ಇಂಥ ಒಂದು ಕಾರ್ಯಕ್ರಮ ಇವರು ಹಮ್ಮಿಕೊಂಡಿದ್ದು ನಿಜಕ್ಕೂ ಸಂತೋಷದ ವಿಷಯ. ಕಳೆದ ವರ್ಷ ಕೂಡ ಈ ರೀತಿ ಶಿಕ್ಷಕರನ್ನ ಕರೆಸಿ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವರ್ಷ ಕೂಡ ನಾವು ಎಲೆಮರೆಯ ಕಾಯಿ ಎಂದು ನಮ್ಮ ಶಾಲೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಿದ್ದೆವು. ನಮ್ಮನ್ನ ಗುರುತಿಸಿ ಇಲ್ಲಿಗೆ ಕರೆಸಿ ಸನ್ಮಾನಿಸುವುದು ನಿಜಕ್ಕೂ ಸಂತೋಷದ ವಿಷಯ.
ಸರ್, ಹಳೆಯ ಮಾತು, ಗಾದೆ ಮಾತುಗಳು ಈಗ ಏನು ಹೇಳಂಗಿಲ್ಲ ಸರ್. ಶಿಕ್ಷಕರ ಹತ್ರ ಸ್ಟೂಡೆಂಟ್ ಲೈಫ್ ಗೋಲ್ಡನ್ ಲೈಫ್ ಅಂತಾರೆ. ವಿದ್ಯಾರ್ಥಿ ದಶೆಗಳು, ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿಮ್ಮ ಸಲಹೆ ಮತ್ತು ಒಂದು ಮಾರ್ಗದರ್ಶನ ಏನ್ ಕೊಡಕ್ಕೆ ಹೇಳ್ತೀರಾ ಸರ್?
ಇವತ್ತು ನಾವು 10 ವರ್ಷದ ಹಿಂದೆ ಇದ್ದಂತ ಪರಿಸ್ಥಿತಿ ಇವತ್ತಿಗೆ ಪರಿಸ್ಥಿತಿ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಹಿಂದೆ ಆಗಿತ್ತು ಅಂದ್ರೆ ವಿದ್ಯಾರ್ಥಿಗಳು ಹೇಗಿದ್ರು ಅಂತ ಹೇಳಿದ್ರೆ, ನಾವು ಶಿಕ್ಷಕರು ಏನು ಬೋಧಿಸ್ತಾ ಮಾಡ್ತಿದ್ವು ಅದೇ ವಿದ್ಯಾರ್ಥಿಗಳಿಗೆ ವೇದವಾಕ್ಯ ಇತ್ತು. ಈಗ ಹಾಗೆ ಇಲ್ಲ. ಮಕ್ಕಳಿಗೆ ಬಹಳಷ್ಟು ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಬಹಳಷ್ಟು ಮಾಹಿತಿ ಸಿಗ್ತಾ ಇದೆ ಅವರಿಗೆ. ಆಗ ನಾವು ಒಂದು ಆದರ್ಶಪ್ರಾಯವಾಗಿ ಶಿಕ್ಷಕರಾಗಿರ್ಬೇಕು, ನಾವೇ ರೋಲ್ ಮಾಡೆಲ್ ಆಗಿರ್ಬೇಕು. ನಮ್ಮ ನಡೆನುಡಿಯನ್ನ ವಿದ್ಯಾರ್ಥಿಗಳು ಗಮನಿಸ್ತಾರೆ. ಆಗ ನಾವು ಆ ನಿಟ್ಟಿನಲ್ಲಿ ನಾವು ಸರಳತೆಯನ್ನ ಮೆರೆದು ಉತ್ತಮವಾದ ಗುಣಮಟ್ಟವನ್ನು ಇಟ್ಟುಕೊಂಡಾಗ ನಮಗೆ ಗೌರವ, ಸಮಾಜದಲ್ಲಿ ಗೌರವ ಇನ್ನೂ ಹೆಚ್ಚಾಗ್ತದೆ ನನ್ನಲ್ಲಿ.
ಸರ್, ನಿಮ್ಮ ಹೆಸರು, ನಿಮ್ಮ
ನನ್ನ ಹೆಸರು ಎನ್.ಡಿ. ತಿಮ್ಮಯ್ಯ ಅಂತ. ನಾನು ಶ್ರೀ ಶಾರದಾ ಪ್ರೌಢಶಾಲೆ ಬೆಕ್ಕೆಸೊಳ್ಳಿಂದ ಬಂದಿದ್ದೀನಿ. ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಬೆಕ್ಕೆಸೊಳ್ಳು ನಮ್ಮ ಗ್ರಾಮ, ಕುಗ್ರಾಮದಿಂದ ಬಂದಿದ್ದೀನಿ.